ವಾಕಥಾನ್ ಅದನ್ನ ಆರ್ಗನೈಸ್ ಮಾಡಿದ್ದಾರೆ. ಸೊ ಮುಟ್ಟಿನ ಬಗ್ಗೆ ಅರಿವು ಇವತ್ತಿಗೂ ಆಗ್ಲೇಬೇಕು.
ಒಂದು ಹೆಣ್ಣು ಮನೆಯಲ್ಲಿ ಆರೋಗ್ಯವಾಗಿದ್ದರೆ ಇಡೀ ಸಮಾಜ ಆರೋಗ್ಯದಿಂದ ಇರುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ಇವತ್ತು ಮುಟ್ಟಿನ ನೈರ್ಮಲ್ಯತೆಯ ದಿನಾಚರಣೆಯ ಅಂಗವಾಗಿ ಜಾಥಾವನ್ನ ಮಾಡಿದ್ದಾರೆ.
ರಾಜರಾಜೇಶ್ವರಿ ನಗರ ವಿಧಾನಸಭಾ ಕ್ಷೇತ್ರದ ಜ್ಞಾನಭಾರತಿ ವಾರ್ಡ್ ಕೆಂಗುಂಟೆ ಆಟದ ಮೈದಾನದಲ್ಲಿ ವಿಶ್ವ ಮುಟ್ಟಿನ ನೈರ್ಮಲ್ಯತೆಯ ದಿನಾಚರಣೆಯ ಪ್ರಯುಕ್ತ ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ ವತಿಯಿಂದ ಸಂಸ್ಥಾಪಕ ಅಧ್ಯಕ್ಷರಾದ ಡಿ. Hemalatha Indresh ರವರ ಅಧ್ಯಕ್ಷತೆಯಲ್ಲಿ ನಮ್ಮ ನಡಿಗೆ ಮುಟ್ಟಿನ ನೈರ್ಮಲ್ಯದ ಕಡೆಗೆ ಜಾಗೃತಿ ನಡಿಗೆ ಮತ್ತು ಆರೋಗ್ಯ ಶಿಬಿರ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದರು. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಕೆಪಿಸಿಸಿ ವಕ್ತಾರರು ಕುಸುಮಾ ಹನುಮಂತರಾಯಪ್ಪನವರು ಉದ್ಘಾಟಿಸಿದರು. ಮುಖ್ಯ ಅತಿಥಿಗಳಾಗಿ ಕೌಶಲ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದ ಶಿವಕಾಂತಮ್ಮ ನಾಯಕ್, ರಾಜ್ಯ ಮಹಿಳಾ ಆಯೋಗದ ಅಧ್ಯಕ್ಷರಾದ ನಾಗಲಕ್ಷ್ಮಿ ಚೌಧರಿ, ಡಾಕ್ಟರ್ ಅಕೈ ಪದ್ಮಶಾಲಿ, ಗೌರವ ಸದಸ್ಯರು ಸಾಹಿತ್ಯ ಅಕಾಡೆಮಿ ಕರ್ನಾಟಕ ಸರ್ಕಾರ, ಕರ್ನಾಟಕ ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ರಾಜ್ಯಾಧ್ಯಕ್ಷರಾದ BS Somashekar, J Rukmini Somashekar, Karnataka ರಾಜ್ಯ ನೇಕಾರ ಸಮುದಾಯಗಳ ಒಕ್ಕೂಟದ ಮಹಿಳಾ ಅಧ್ಯಕ್ಷರಾದ ಉಮಾ ಜಗದೀಶ್, ಶ್ರೀಮತಿ ಶ್ವೇತಾ ರವಿಶಂಕರ್, ಖಜಾಂಚಿ ಬೆಂಗಳೂರು ವಕೀಲರ ಸಂಘ, ಡಾಕ್ಟರ್ ತುಕಾರಾಂ ಕಾರ್ಯದರ್ಶಿ ಕನ್ಯಾಕುಮಾರಿ ವಿದ್ಯಾಸಂಸ್ಥೆ, ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿ HM Renukananda ಹಾಗೂ ಅನೇಕ ಗಣ್ಯರು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟು ಮುಟ್ಟಿನ ಬಗ್ಗೆ ಅರಿವನ್ನ ಕಾರ್ಯಕ್ರಮವನ್ನ ಹಮ್ಮಿಕೊಂಡು ಕಾಲ್ನಡಿಗೆ 2 ಕಿಲೋಮೀಟ್ರು ವಾಕಥಾನ್ ಅದನ್ನ ಆರ್ಗನೈಸ್ ಮಾಡಿದ್ದಾರೆ. ಸೊ ಮುಟ್ಟಿನ ಬಗ್ಗೆ ಅರಿವು ಇವತ್ತಿಗೂ ಆಗ್ಲೇಬೇಕು. ಯಾಕಂದ್ರೆ ಮುಟ್ಟು ಹೊರಗಡೆ ಆದ್ಲು ಅಂದ ತಕ್ಷಣ ಯಾರು ಬಾಯ್ ಬಿಟ್ಟು ಮಾತಾಡೋದಿಲ್ಲ. ಇದು ಬಹಳ ಓಪನ್ ಆಗಿ ಎಲ್ಲರೂ ಮಾತಾಡಬೇಕು. ಮತ್ತೆ ಆ ಮುಟ್ಟಾದಾಗ ಶುಚಿಯಾಗಿ ಹೇಗಿರ್ಬೇಕು, ಅದು ಮಹಿಳೆ ಮತ್ತು ಮಕ್ಕಳ ಆರೋಗ್ಯಕ್ಕೆ ಎಷ್ಟು ಅದು ಇಂಪಾರ್ಟೆಂಟು ಅನ್ನೋದು ಈ ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ ಅವರು ಇವತ್ತೊಂದು ಕಾರ್ಯಕ್ರಮ ಆರ್ಗನೈಸ್ ಮಾಡಿರೋರಿಗೆ ಶುಭಾಶಯಗಳನ್ನ ಹಾರೈಸ್ತಾ, ಇನ್ನೂ ಈ ಥರ ಹೆಚ್ಚು ಹೆಚ್ಚಿನ ಕಾರ್ಯಕ್ರಮಗಳನ್ನ ಮಾಡಲಿ ಮತ್ತು ಅರಿವನ್ನ ಈ ಸೊಸೈಟಿಯಲ್ಲಿ ತರಲಿ ಅಂತ ಹಾರೈಸ್ತಾರೆ.
ಇವತ್ತೇನು ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ನವರು ವಿಶ್ವ ನೈರ್ಮಲ್ಯತೆಯ ದಿನಾಚರಣೆಯ ಮುಟ್ಟಿನ ನೈರ್ಮಲ್ಯತೆಯ ದಿನಾಚರಣೆಯ ಪ್ರಯುಕ್ತ ವಾಕೆಥಾನ್ ಅನ್ನು ಕೂಡ ಆಯೋಜನೆ ಮಾಡಿದ್ದಾರೆ. ಬಹಳ ಉತ್ತಮವಾದಂಥ ಕೆಲಸ. ಯಾಕಂದ್ರೆ ಇವತ್ತು ಸಮಾಜದಲ್ಲಿ ಮುಟ್ಟಿನ ಕುರಿತಾಗಿ ಸಾಕಷ್ಟು ಒಂದು ರೀತಿ ಒಂದು ಸ್ಟಿಗ್ಮಾ ಇದೆ, ಒಂದು ಜಡತ್ವ ಇದೆ. ಎಲ್ಲರೂ ಕೂಡ ಓಪನ್ ಆಗಿ ಯಾರು ಕೂಡ ಮುಟ್ಟಿನ ಕುರಿತಾಗಿ ಮಾತಾಡ್ತಾ ಇಲ್ಲ. ಹೆಣ್ಣುಮಕ್ಕಳು ಮುಟ್ಟಿನ ಆದಂಥ ಸಂದರ್ಭದಲ್ಲಿ ಆಗುವಂಥ ಸಮಸ್ಯೆಗಳು, ಆರೋಗ್ಯ ಸಮಸ್ಯೆಗಳ ಬಗ್ಗೆನೂ ಕೂಡ ಮಾಹಿತಿ ಇರೋದಿಲ್ಲ. ಸೊ ಅಂಥವರಿಗೆ ಈ ರೀತಿಯಾಗಿ ಒಂದು NGOಗಳು ಬಂದು ಹೆಣ್ಣುಮಕ್ಕಳಿಗೆ ಅವೇರ್ನೆಸ್ ಅನ್ನ ಕ್ರಿಯೇಟ್ ಮಾಡುವಂಥದ್ದಿರ್ಬೋದು, ಆರೋಗ್ಯ ಶಿಬಿರಗಳನ್ನ ನಡೆಸುವಂಥದ್ದಿರ್ಬೋದು. ಹೆಣ್ಣಿಗೂ ಕೂಡ ಅವಳ ಆರೋಗ್ಯ ಮೊದಲನೇದಾಗಿ ಆಕೆ ಹೆಚ್ಚು ಮಹತ್ವವನ್ನು ಕೊಡಬೇಕು. ಒಂದು ಹೆಣ್ಣು ಮನೆಯಲ್ಲಿ ಆರೋಗ್ಯವಾಗಿದ್ದರೆ ಇಡೀ ಸಮಾಜ ಆರೋಗ್ಯದಿಂದ ಇರುತ್ತೆ ಅನ್ನೋ ಒಂದು ದೃಷ್ಟಿಯಲ್ಲಿ ಇವತ್ತು ಮುಟ್ಟಿನ ನೈರ್ಮಲ್ಯತೆಯ ದಿನಾಚರಣೆಯ ಅಂಗವಾಗಿ ಜಾಥಾವನ್ನ ಮಾಡಿದ್ದಾರೆ. ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ, ಇನ್ನಷ್ಟು ಈ ರೀತಿಯಾದಂಥ ಕಾರ್ಯಕ್ರಮಗಳು ಹೆಚ್ಚು ಬಂದು ಜನಗಳಿಗೆ ಒಂದು ಅವೇರ್ನೆಸ್ ಅನ್ನ ಮೂಡಿಸ್ಲಿ ಅಂತ ನಾನು ಕೇಳ್ತೀನಿ.
ಮೇಡಮ್, ಇದೇ ಸಂದರ್ಭದಲ್ಲಿ ಸಿಹಿ ಸುದ್ದಿ ಇದೆ. ಡಿ.ಕೆ. ಸುರೇಶ್ ಅವರು ಬಮೂಲಲ್ಲಿ ಅಧ್ಯಕ್ಷರಾಗಿದ್ದಾರೆ. ಅವ್ರ ಬಗ್ಗೆ ಇದೆ?
ಇಲ್ಲ, ಅವರಿಗೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತೀನಿ. ಏನು ಕರ್ನಾಟಕದ ಅಸ್ಮಿತೆ ನಂದಿನಿ, ಸೊ ಅದನ್ನ ಅವರ ಒಂದು ಅನುಭವದಲ್ಲಿ ಇನ್ನೂ ಹೆಚ್ಚಿನ ಒಂದು ಎತ್ತರಕ್ಕೆ ತೆಗೆದುಕೊಂಡು ಹೋಗ್ಲಿ ಅಂತ ನಾನು ಆಶಿಸ್ತೇನೆ.
Hemalatha Indresh ಅಂತ, ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ನ ಸಂಸ್ಥಾಪಕ ಅಧ್ಯಕ್ಷೆ. ಸರ್, ಇವತ್ತು ನಾವು ವಿಶ್ವ ಮುಟ್ಟಿನ ನೈರ್ಮಲ್ಯತೆಯ ದಿನಾಚರಣೆಯ ಪ್ರಯುಕ್ತ ನಾವು ಈ ಒಂದು ವಾಕಥಾನ್ನ ನಾವು ಹಮ್ಮಿಕೊಂಡಿದ್ದೇವೆ. ನಮ್ಮ ಮಹಿಳಾ ಸಂಘ ಅಂದರೆ ನಾವು BBMP ಡೇನಲ್ಮಿಂದ ಮಹಿಳಾ ಸಂಘಗಳನ್ನ ನೋಂದಣಿ ಮಾಡಿಸ್ಕೊಂಡು ಈ ಒಂದು ಮಹಿಳಾ ಜಾಗೃತಿಗೋಸ್ಕರ, ಆರೋಗ್ಯಕ್ಕೋಸ್ಕರ ಅವರಿಗೆಲ್ರಿಗೂ ಕೂಡ ನಾವು ಈ ಒಂದು ಮಾಹಿತಿಯನ್ನ ತಲುಪಿಸ್ಬೇಕು. ಮುಟ್ಟಿನ ನೈರ್ಮಲ್ಯತೆ ಎಷ್ಟು ಅರಿವಿನ ಬಗ್ಗೆ ಮಾಹಿತಿಯನ್ನ ನಾವು ಕೊಡಬೇಕು. ಸಾಮಾಜಿಕವಾಗಿ ಅವರು ತನ್ನ ಮಹಿಳೆ ಆರೋಗ್ಯದ ಕಡೆ ಗಮನ ಕೊಡಬೇಕು. ತಾನು ಅವಳು ಆರೋಗ್ಯವಾಗಿದ್ರೆ ಸ್ವಾಸ್ಥ್ಯ ಒಂದು ಕುಟುಂಬಕ್ಕೂ ಕೂಡ ಅದು ಸಿಗುತ್ತೆ, ಸ್ವಾಸ್ಥ್ಯ ಒಂದು ಸದೃಢ ಸಮಾಜಕ್ಕೂ ಕೂಡ ಒಂದು ಮಾರ್ಗದರ್ಶಿಯಾಗಿರ್ತಾಳೆ ಒಂದು ಹೆಣ್ಣು ಅಂತ ಹೇಳಿ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ ಸರ್.
ಮೇಡಮ್, ಈ ಶಿಬಿರದಲ್ಲಿ ಎಷ್ಟು ಜನ ಭಾಗವಹಿಸ್ತಾರೆ?
ಈ ಶಿಬಿರದಲ್ಲಿ 200ರಿಂದ 300 ಜನರ ಒಳಗಡೆ ಭಾಗವಹಿಸ್ತೇವೆ ಸರ್. ಕಾರ್ಯಕ್ರಮಕ್ಕೆ DK Suresh ಅಣ್ಣ ಅವರು ಕೂಡ ಆಗಮಿಸ್ತಾ ಇದ್ದಾರೆ ಸರ್.
ಮೇಡಮ್, ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ? ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಆರೋಗ್ಯ ಶಿಬಿರ?
ಈ ನಮ್ಮ ಒಂದು ಸಂಸ್ಥೆ 10ನೇ ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದೆ. ಈ 10 ವರ್ಷಗಳಲ್ಲೂ ಕೂಡ ಸಾಕಷ್ಟು ಸಾಮಾಜಿಕವಾಗಿ, ಸಾಂಸ್ಕೃತಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಈ ನಮ್ಮ ಸಂಸ್ಥೆ ಅನೇಕ ಸಮಾಜಮುಖಿಯ ಕಾರ್ಯಗಳತ್ತ ನಾವು ಸಾಗ್ತಾ ಇದ್ದೇವೆ. ಈಗಾಗಲೇ ಸಾಕಷ್ಟು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೇವೆ. ಮೊದಲನೇ ಬಾರಿಗೆ ಇದು ನಾವು ಆರೋಗ್ಯ ಶಿಬಿರವನ್ನ ಹಮ್ಮಿಕೊಂಡಿದ್ದೇವೆ ಹಾಗೂ ವಾಕಥಾನ್ ಮಹಿಳೆಯರ ಅರಿವು ಕಾರ್ಯಕ್ರಮಕ್ಕೋಸ್ಕರ ಈ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದೇವೆ.
ಇವತ್ತು ಕಾರ್ಯಕ್ರಮ ಏನೇ ಮಾಡ್ತಾರೆ?
ಇವತ್ತಿನ ಕಾರ್ಯಕ್ರಮ ನಾವು ಮುಟ್ಟಿನ ನೈರ್ಮಲ್ಯತೆ ಅರಿವು ಕಾರ್ಯಕ್ರಮಕ್ಕೋಸ್ಕರ ಒಂದು ವಾಕಥಾನ್ ಅನ್ನ ನಾವು ಹಮ್ಮಿಕೊಂಡಿದ್ದೇವೆ. ಸೊ ಈ ವಾಕಥಾನ್ ಮೂಲಕ ನಾವು ಎಲ್ರಿಗೂ ಕೂಡ ಮಹಿಳೆಗೆ ಮುಟ್ಟು ಶಾಪ ಅಲ್ಲ, ಅದು ಒಂದು ವರ ಅನ್ನೋ ಒಂದು ಮಾಹಿತಿಯನ್ನ ತಲುಪಿಸ್ಬೇಕು. ಅವಳ ಒಂದು ಶುಚಿತ್ವವನ್ನ ಕಾಪಾಡಿಕೊಂಡ್ರೆ ಅವಳಿಗೆ ಮುಂಬರುವಂತಹ, ಯಾಕೆಂದ್ರೆ ಈ ಒಂದು ಮುಟ್ಟಿನಿಂದ ಆಗುವಂತಹ ಸೋಂಕುಗಳಿಂದ ತಗುಲುವಂತಹ ಕಾಯಿಲೆಗಳಿಗೆ ಮುಂದಿನ ದಿನಗಳಲ್ಲಿ ಮಾರಕ ಕಾಯಿಲೆಗಳಿಗೆ ನಾವು ತುತ್ತಾಗಬಾರ್ದು ಅಂತ ಹೇಳುವಂತ ಒಂದು ಸಂದೇಶದತ್ತ ನಾವು ಈ ಒಂದು ವಾಕಥಾನ್ನ ಹಮ್ಮಿಕೊಂಡಿದ್ದೇವೆ. ಇದರದ ಒಂದು ಮತ್ತೊಂದು ಮುಖ ಅಂತ ಹೇಳಿದ್ರೆ ಅದು ಆರೋಗ್ಯ ತಪಾಸಣೆ ಅನ್ನೋದೇ ಇರುತ್ತೆ. ಯಾಕೆಂದ್ರೆ ನಮಗೆ ಇವತ್ತಿನ ಕಾಲಮಾನದಲ್ಲಿ ಮೊದಲನೇ ಹಂತ, ಎರಡನೇ ಹಂತದಲ್ಲೂ ಕೂಡ ನಮಗೆ ಯಾವ ಕಾಯಿಲೆಗಳು ಬರ್ತಾ ಇದೆ ಅಂತ ಗೊತ್ತಾಗಲ್ಲ. ನಾಲ್ಕನೇ ಹಂತಕ್ಕೆ ಹೋದಾಗ ಹೆಣ್ಮಕ್ಳಿಗೆ ಗರ್ಭಕೋಶದ ಕ್ಯಾನ್ಸರ್ ಆಗಿರ್ಬೋದು, ಇನ್ನು ಅನೇಕ ಕ್ಯಾನ್ಸರ್ಗಳಿಗೆ ಸಂಬಂಧಪಟ್ಟಂತ ಕಾಯಿಲೆಗಳಾಗಿರ್ಬೋದು, ಅಂಥದಕ್ಕೆಲ್ಲ ನಾವು ತಗುಲ್ಕೊಂಡ್ಬಿಡ್ತೀವಿ. ಅಂತ ಒಂದು ಇದನ್ನ ನಾವು ತಡೆಗಟ್ಕೋಬೇಕು ಅಂದ್ರೆ ನಮಗೂ ಕೂಡ ತಪಾಸಣೆ ಬಹಳ ಅಗತ್ಯ ಆಗಿರುತ್ತೆ. ಸಾಕಷ್ಟು ಜನಗಳಿಗೆ, ಬಡ ಹೆಣ್ಮಕ್ಳುಗಳಿಗೆ ನಾವು ದೊಡ್ಡ ದೊಡ್ಡ ಆಸ್ಪತ್ರೆಗಳಲ್ಲಿ ನಾವು ಹೋಗಿ ಅದನ್ನ ನಾವು ತಪಾಸಣೆ ಮಾಡಿಸ್ಕೊಳಕ್ ಆಗ್ದಲೇ ಇರುವಂತ ಒಂದು ಸಂದರ್ಭದಲ್ಲಿ ನಮ್ಮಂತ ಈ ಒಂದು ಶಿಬಿರಗಳಲ್ಲಿ ಅವ್ರು ಪಾಲ್ಗೊಂಡು ನಮ್ಮ ಒಂದು ಅವ್ರಿಗೇನು ಆರೋಗ್ಯದ ಕಡೆ ಗಮನ ಕೊಡ್ಬೋದು, ಅವರು ಕೂಡ ಆರೋಗ್ಯವಂತರಾಗಿರ್ಬೋದು.
ಮೇಡಮ್, ಇದು ಆರೋಗ್ಯ ಶಿಬಿರ ಮಾಡಬೇಕು ಅಂತಂದ್ರೆ ನಿಮ್ಗೆ ಯಾವ ರೀತಿ ಸ್ಫೂರ್ತಿ ಬಂತು?
ಸರ್, ಇವತ್ತಿನ ದಿನಮಾನಗಳಲ್ಲಿ ನಮಗೆ ಹೆಣ್ಮಕ್ಳು ನಾವು ಮನೆ ಹೊರಗಡೆ ಎರಡೂ ಕೂಡ ನಾವು ಕ್ಷೇತ್ರದಲ್ಲಿ ಕಾಲಿಟ್ಟಿರೋದ್ರಿಂದ ನಮ್ಮ ಆರೋಗ್ಯದ ಕಡೆಗೆ ನಾವು ಗಮನ ಕೊಡ್ದಲೇ ಇರೋದ್ರಿಂದ ಸಾಕಷ್ಟು ಮಹಿಳೆಯರು ನಾವು ಗಮನ ಕೊಡ್ತಾ ಇದ್ದೀವಿ. ಅವರಿಗೆ ಆರೋಗ್ಯದ ಸಮಸ್ಯೆ ಬಹಳಷ್ಟು ಕಾಡ್ತಾ ಇದೆ. ನಾವು ಆರೋಗ್ಯವಾಗಿದ್ರೆ ಮಾತ್ರನೇ ನಮ್ಮ ಒಂದು ಕುಟುಂಬನ ನಡೆಸೋದಕ್ಕೆ ಸಾಧ್ಯ ಆಗುತ್ತೆ. ಸಮಾಜಮುಖಿಯಲ್ಲಿ ಅನೇಕ ಕೆಲಸಗಳಲ್ಲಿ ನಾವು ಶಕ್ತಿವಂತರಾಗಿರ್ಬಹುದು. ಹಾಗಾಗಿ ಈ ಒಂದು ನಾವು ಬೇರೆ ನಮ್ಮ ಮಹಿಳಾ ಸಂಘಗಳಿಂದ ಸಾಕಷ್ಟು ಹೆಣ್ಮಕ್ಳುಗಳು ಅವರದೇ ಆದಂಥ ಆರೋಗ್ಯದ ಸಮಸ್ಯೆಗಳಿದ್ದಾಗ ಅದರಲ್ಲೂ ನಾವು ಈ ಒಂದು ಮುಟ್ಟಿನ ನೈರ್ಮಲ್ಯತೆ ಬಗ್ಗೆ ಕಳೆದ ಸಲನೇ ನಾವು ಅರಿವು ಜಾಗೃತಿಯನ್ನು ಮೂಡಿಸಬೇಕು ಅಂತ ಹೇಳಿ ನಾವು ನಿರ್ಧಾರ ಮಾಡಿದ್ವಿ. ಹಾಗಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಅದೇ ಒಂದು ಸ್ಫೂರ್ತಿಯಾಗಿದೆ ಸರ್.
ಓಕೆ ಮೇಡಮ್, ಧನ್ಯವಾದ.
ಇವತ್ತು ವಿಶ್ವ ಮುಟ್ಟಿನ ನೈರ್ಮಲ್ಯತೆಯ ದಿನಾಚರಣೆ. ಇವತ್ತೇನು ನಮ್ಮ ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ನ Hemalatha Indresh ಮತ್ತು ಅವರೆಲ್ಲ ಸಂಗಡಿಗರು ಬಹಳ ಸುಮಾರು ಒಂದು ತಿಂಗಳಿನಿಂದ ಶ್ರಮಪಟ್ಟು ಇವತ್ತೊಂದು ವಾಕಥಾನನ್ನು ಮಾಡಬೇಕು ಅಂತೇಳಿ, ಅದರಲ್ಲೂ ವಿಶೇಷವಾಗಿ ಹೆಣ್ಮಕ್ಳಿಗೆ ಇದ್ರ ಬಗ್ಗೆ ಜವಾಬ್ದಾರಿಯನ್ನು ಮೂಡಿಸ್ಬೇಕು ಅಂತ ಒಳ್ಳೊಳ್ಳೆಯವ್ರನ್ನ ಕರೆಸಿ ನಮ್ಮ ಕುಸುಮ ಹನುಮಂತರಾಯಪ್ಪನವರು, ನಾಗಲಕ್ಷ್ಮಿ ಚೌಧರಿ ಅವರು, ಈಗ ಬಂದಿರ್ತ ಅಕ್ಕ ಪದ್ಮಶಾಲಿ ಅವರು, ಸುಮಾರು ಜನ ಹೆಣ್ಮಕ್ಳು ಕೂಡ ಬಂದು ಒಂದು ಸರ್ಕಾರ ಮಾಡಬಹುದಾದಂಥ ಕೆಲಸವನ್ನ ಒಂದು ಚಾರಿಟಬಲ್ ಟ್ರಸ್ಟ್ ಅವರು ಮಾಡಲಿಕ್ಕೆ ಹೊರಟಿರ್ತಕ್ಕಂಥದ್ದು ಒಂದು ಬಹಳ ಒಂದು ಗೌರವದ, ಬಹಳ ಖುಷಿಯ ವಿಚಾರ. ಅದರಲ್ಲೂ ವಿಶೇಷವಾಗಿ ಏನು ಮುಟ್ಟು ಅಂದ್ರೆ ಏನೋ ಒಂಥರ ಶಾಪ ಅನ್ನೋ ಥರದಲ್ಲಿ ಈಗಲೂ ಕೂಡ ಅದನ್ನ ಬಹಳ ಮೂಢನಂಬಿಕೆಯಿಂದ ಆಚರಣೆ ಮಾಡ್ಕೊಂಬತ್ತಿರ್ತಕ್ಕಂಥ ನಮ್ಮ ಸಮಾಜದಲ್ಲಿ ಅದನ್ನ ಸಾರ್ವಜನಿಕವಾಗಿ ಅದನ್ನ ಹೇಳ್ಬೇಕು. ಅದೇನು ಮುಟ್ಟು ಅನ್ನೋದು ಒಂದು ವರ ಇದ್ದಂಗೆ, ನಮಗೊಂದು ಸಣ್ಣ ಬದಲಾವಣೆ ಅಷ್ಟೇ, ಅದನ್ನ ಮೌಢ್ಯದ ರೀತಿಯಲ್ಲಿ ಮಾಡಬಾರ್ದು ಅನ್ನೋ ನಿಟ್ಟಿನಲ್ಲಿ ಸಾರ್ವಜನಿಕರಿಗೆ ತಿಳಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಅವರೆಲ್ಲ ತಂಡದ ಒಂದು ಶ್ರಮ, ಅದ್ರ ಜೊತೆಗೆ ಇವತ್ತು ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಒಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡು, ಉಚಿತವಾದ ಒಂದು ಆರೋಗ್ಯ ಶಿಬಿರವನ್ನು ಹಮ್ಮಿಕೊಂಡು ಇವತ್ತು ಆಚರಣೆ ಮಾಡ್ತಿರ್ತಕ್ಕಂಥದ್ದು ಬಹುಶಃ ಆ ಮಹಾಲಕ್ಷ್ಮಿ ಚಾರಿಟೇಬಲ್ ಟ್ರಸ್ಟ್ ಅವರ ಒಂದು ತಿಂಗಳ ಶ್ರಮ ಇವತ್ತು ಸಾರ್ಥಕ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಅದರಲ್ಲೂ ಕೂಡ ವಿಶೇಷವಾಗಿ ನಮ್ಮ ಮಲತ್ತಳ್ಳಿ ವಾರ್ಡ್ ಏನು ಜ್ಞಾನಭಾರತಿ ವಾರ್ಡು, ನಮ್ಮ ಕುಸುಮ ಹನುಮಂತರಾಯಪ್ಪನವರ ವಾರ್ಡ್ನಲ್ಲಿ ಇವತ್ತೊಂದು ಆಚರಣೆಯನ್ನು ಮಾಡಿ ಇವತ್ತು ಜನಗಳಿಗೆ ಒಂದು ತಿಳಿಸುವಂತ ಒಂದು ಅವರ ಮುಟ್ಟಿನ ಅರಿವನ್ನು ಮೂಡಿಸುವಂಥದ್ದು, ಅದೇನು ಅಲ್ಲ, ಅದು ತೊಂದರೆ ಅಲ್ಲ ಅನ್ನೋದು ತಿಳಿಸುವಂಥ ಕೆಲಸವನ್ನು ಬಹಳ ಯಶಸ್ವಿಯಾಗಿ ಮಾಡಿದ್ದಾರೆ ಅಂತ ಅನ್ಕೊಂಡಿದ್ದೇನೆ. ಅವರ ಒಂದು ಶ್ರಮಕ್ಕೆ ತಕ್ಕ ಪ್ರತಿಫಲ ಸಿಕ್ಕಿದೆ. ಮಹಾಲಕ್ಷ್ಮಿ ಚಾರಿಟಬಲ್ ಟ್ರಸ್ಟ್ ಇನ್ನು ಮುಂದಿನ ದಿನಗಳಲ್ಲಿ ಇಡೀ ಜಿಲ್ಲಾದ್ಯಂತ, ರಾಜ್ಯಾದ್ಯಂತ ಈ ತರ ಕಾರ್ಯಕ್ರಮಗಳು ಮಾಡಿ ಯಶಸ್ವಿಯಾಗಲಿ ಅಂತ ನಾನು ಬಯಸ್ತೇನೆ.
ಡ್ಯಾನ್ಸ್ ಹಾಕಿ, ಗ್ರೂಪ್ ಡ್ಯಾನ್ಸ್ ಗ್ರೂಪಲ್ಲಿ ಹಾಕಿ, ಗ್ರೂಪಲ್ಲಿ ಹಾಕಿ.